ಪಂಚಮಸಾಲಿಗಳಿಗೆ 2A ಮೀಸಲಾತಿ ನೀಡುವಂತೆ ಬೆಳಗಾವಿಯಲ್ಲಿ ನಡೆಸ್ತಾ ಇರುವ ಅದಿವೇಶನಕ್ಕೆ ಬಿಸಿ ಮುಟ್ಟಿಸೋಕೆ ರಾಜ್ಯಾದ್ಯಂತ ಪಂಚಮಸಾಲಿಗಳು ಆಗಮಿಸಿ ಮುತ್ತಿಗೆ ಹಾಕುವ ವಿಚಾರಕ್ಕೆ ಸಂಬಂಧಿಸಿದಂತೆ ಗೋಕಾಕದಲ್ಲಿ ಪಂಚಮಸಾಲಿ ಮತ್ತು ಪಂಚಮಸಾಲಿ ನ್ಯಾಯವಾದಿಗಳು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದರು. ನ್ಯಾಯವಾದಿಗಳ ಸಂಘದ ಹಾಲಿ ಅಧ್ಯಕ್ಷ ಬಸವರಾಜ ಕೊಟಗಿ ಅವರು ಮಾತನಾಡಿ, ರಾಜಕೀಯ ಶಾಶ್ವತ ಅಲ್ಲ, ಸಮಾಜ ಶಾಶ್ವತ. ಬಸವರಾಜ್ ಯತ್ನಾಳ್, ಸಿಸಿ ಪಾಟೀಲ್ ಅವರು ಅವರ ಸರ್ಕಾರವಿದ್ದಾಗ ಆಗಿನ ಮುಖ್ಯಮಂತ್ರಿ ಬೊಮ್ಮಾಯಿಯವರಿಗೆ ಪಂಚಮಸಾಲಿಗಳಿಗೆ 2A ಮೀಸಲಾತಿ ನೀಡೋಕೆ ಒತ್ತಾಯಿಸಿದ್ರು. ಆದರೆ ಇವತ್ತು ಪಂಚಮಸಾಲಿಗಳ ಕೆಲ ರಾಜಕಾರಣಿಗಳ, ಮುಖ್ಯಮಂತ್ರಿಗಳ ಆಮಿಷ ಇರಬಹುದು ಅಥವಾ ಅವರ ಇನ್ಯಾವುದೋ ಒತ್ತಡಕ್ಕೆ ಮಣಿದು ನಮ್ಮ ಹೋರಾಟ ಹತ್ತಿಕ್ಕುವ ಕೆಲಸ ಮಾಡಬಾರದು. ಮೊದಲು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ವಿಜಯಾನಂದ ಕಾಶಪ್ಪನವರವರು ಮುಖ್ಯಮಂತ್ರಿಗಳ ಒತ್ತಡಕ್ಕೆ ಮಣಿದು ಈಗ ಅವರು ಅಥವಾ ಆಮಿಷಕ್ಕೆ ಒಳಗಾಗಿ ಬೇರೆ ತರಹ ಹೇಳಿಕೆ ನೀಡಬಾರದು, ಬದಲಾಗಿ ಹೋರಾಟಕ್ಕೆ ಬೆಂಬಲ ನೀಡಬೇಕೆಂದು ಮನವಿಯನ್ನ ಮಾಡಿಕೊಂಡ್ರು.
ಶ್ರೀಗಳು ಹೇಳಿದ ಏನಪ್ಪಾ ಅಂತಂದ್ರ, ಈ ಉತ್ತರ ಕರ್ನಾಟಕದಾಗ ಏನ ಈಗ ಸುವರ್ಣಸೌಧದಾಗ ಅಧಿವೇಶನ ನಡೆಯಾಕತ್ತೈತಿ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ನೀವು ಪ್ರಶ್ನೆ ಎತ್ರಿ. ಆ ಕಡೆಯಿಂದ ಈ ಕಡೆಯಿಂದ ಶಾಸಕರು ಬರ್ತಾರೋ ಅವರಿಗೆ ಸ್ವಾಗತ ಕೋರಿ ಅಥವಾ ಅವ್ರನ್ನ ಇಲ್ಲಿ ಮಂಚದ ಮೇಲೆ ಮಲಗಿಸೋದು, ಅವ್ರ ಪ್ರವಾಸಕ್ಕೆ ಮಾಡೋದು, ಇದಕ್ಕ ವಿರುದ್ಧ ಬಕೆಟ್ ಹಿಡಿದು ಕೆಲಸ ಮಾಡಬೇಡ್ರಿ.
ಬಕೆಟ್ ಹಿಡಿದು
ಅವ್ರನ್ನ ಕರ್ಕೊಂಬಂದು ಇಲ್ಲಿ ಸರ್ಕಾರದ ಅಥವಾ ಜನರ ಸಮಸ್ಯೆಗಳ ಬಗೆಹರಿಸುವ ನಿಟ್ಟಿನೊಳಗೆ ಸುವರ್ಣ ವಿಧಾನಸೌಧ ಯೂಸ್ ಆಗ್ಬೇಕು ಅನ್ನುವಂತ ಮಾತನ್ನ ಶ್ರೀಗಳು ಹೇಳಿದಾರೋ ಅದಕ್ಕೆ ನಾವು ಸಹಿತ ಬೆಂಬಲ ವ್ಯಕ್ತಪಡಿಸ್ತೀವಿ. ಇಲ್ಲ, ರಾಜಕಾರಣಿಗಳ ಇಚ್ಛಾಶಕ್ತಿ ಅಂತಲ್ಲ, ಒಂದ್ ಏನಾಗಿದೆ ಅಂತಂದ್ರೆ ಇಲ್ಲಿ ಅದ ತಾವು ಹೇಳಿದಂಗೆ ರಾಜಕಾರಣಿ, ಪ್ರಭಾವಿ ರಾಜಕಾರಣಿಗಳ ಇಚ್ಛಾಶಕ್ತಿ ಏನಾಗೈತಿ, ನಮ್ಮ ಸಮಾಜ ಕರ್ನಾಟಕ ರಾಜ್ಯದೊಳಗೆ ನಮ್ಮ ಸಮಾಜ ಅತಿ ದೊಡ್ಡ ಸಮಾಜ ಇದ್ರೂ ಸಹಿತ ಏನಾಗೈತಪ್ಪ ಅಂತಂದ್ರೆ ನಮ್ಮ ಸಮಾಜವನ್ನ ಹತ್ತಿಕ್ಕುವಂತ ಕೆಲಸ ರಾಜಕಾರಣಿಗಳು ಮಾಡ್ತಾ ಬಂದಿದಾರೋ, ಈಗಾದ್ರೂ ಮಾಡಾಕತ್ತಾರೋ. ಬಟ್ ಇದು ಸ್ವಲ್ಪ ಮಟ್ಟಿಗೆ ಅಷ್ಟ, ಇನ್ನು ಮುಂದಿನ ದಿನಮಾನದೊಳಗ ಅದು ಅವ್ರ ಆಟ ನಡೆಯಂಗಿಲ್ಲ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತೀನಿ.
ತಿಂಗಳಿಂದ ವಕೀಲರ ನೇತೃತ್ವದಾಗ ಹೋರಾಟ ನಡೆದಿತ್ತು. ನಮಗ CM ಅವರು ಅಪಾಯಿಂಟ್ಮೆಂಟ್ ಕೊಟ್ರು.
ಅಲ್ರಿ, ಅದ್ ನಂಗೆ ಗೊತ್ತೈತ್ರಿ. ಈಗ ಏನೈತ್ರಿ ಅದಕ್ಕೆ ನೀವು ಏನಾದ್ರಿ ಮುತ್ತಿ.
ಈ ಶಾಂತಿಯುತವಾಗಿ ನಮಗೆ ಹೋರಾಟಕ್ಕೆ ಬಿಟ್ರಂದ್ರೆ ನಾವು ಉಪವಾಸ ಸತ್ಯಾಗ್ರಹ ಕುಣ್ತೀವಿ. ಇವ್ರು ಏನ್ ಮಾಡಿದ್ರು, ನಮ್ಮ ಪೆಂಡಾಲ್ ಕೇಳ್ತೀವಿ, ನಿಮಗೆ ಮೈಕ್ ಕೊಡಂಗಿಲ್ಲ, ನಿಮ್ಗೆ ಸ್ಟೇಜ್ ಕೊಡಂಗಿಲ್ಲ ಅನ್ಕೂಲೆ ನಾವೇನ್ ಮಾಡಿದ್ವು, ನಾವು ವಿಧಾನಸೌಧ ಇದು ಸುವರ್ಣಸೌಧ ಮುತ್ತಿಗೆ ಹಾಕಕ್ಕನ ನಾವು ಇದು ಮಾಡಿದ್ವು. ಈಗ ನಮ್ದು ಏನೈತಿ, ಈಗ ಶಾಂತಿಯುತ ಹೋರಾಟನ ಐತಿ ನಮ್ದು ಈಗ ಸದ್ಯ. ಅಲ್ಲಿ ಒಂದು ಒಂದು ಒಂದು
ಅದೇ ನಂತರದ ಒಂದು ಕಾರ್ಯಾಚರಣೆ ಸರ್ಕಾರ ಅಲ್ಲಿ ಯಾವ ರೀತಿಯಾದಂತ ಅವ್ರು ಇದನ್ನ ತಗೋತಾರ, ಅದ್ರ ಮೇಲೆ ನಮ್ಮ ಹೋರಾಟ ಯಾವ ರೀತಿಯಾದಂತ ತೀವ್ರತರ ಸ್ವರೂಪ ಪಡ್ಕೊಳ್ತೈತಿ ಅದು ನಮಗೂ ಗೊತ್ತಿಲ್ಲ.
ಸ್ಪಂದನೆ ಕೊಡ್ತಾರಲ್ಲ, ಅದ್ರ ಮೇಲೆ ಹೋರಾಟ ಮುಂದುವರೆದು.
ಆ ರೀತಿಯಾದಂತ ಉಗ್ರ ಹೋರಾಟ ಮಾಡಕ್ ನಾವು ರೆಡಿ ಇದೇವಿ.
ಇನ್ನು ಈ ಸಂದರ್ಭದಲ್ಲಿ ಗೋಕಾಕ್ ತಾಲೂಕಿನ ಪಂಚಮಸಾಲಿಗಳ ನ್ಯಾಯವಾದಿಗಳು ಉಪಸ್ಥಿತರಿದ್ದರು. Manohar Megeri, KNN Kannada news, Gokak.